ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. KKR ವಿರುದ್ಧ ಪಂದ್ಯಕ್ಕೆ RCB playing 11 ಪ್ರಕಟ. ಇವರ ಮುಂದೆ ಯಾರೂ ನಿಲ್ಲುವುದಿಲ್ಲ. ನಮ್ಮ ಟೀಮ್ RCB ಏನಪ್ಪ ಅಂದರೆ KKR ವಿರುದ್ಧ ಓಪನಿಂಗ್ ಪಂದ್ಯ ಆಡ್ತಿದೆ. ಮಾರ್ಚ್ 22ಕ್ಕೆ ನಾವು KKR ತಂಡವನ್ನು ಈಡನ್ ಗಾರ್ಡನಲ್ಲಿ ಎದುರಿಸ್ತಾ ಇದ್ದೀವಿ. ಹೀಗಾಗಿ KKR ವಿರುದ್ಧ ಪಂದ್ಯಕ್ಕೆ RCB playing 11 ಯಾವ ಥರ ಇರಲಿದೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೀವು ನಮ್ಮ KKR ವಿರುದ್ಧ ಪಂದ್ಯಕ್ಕೆ RCB playing 11 ನೋಡೋದಾದರೆ ನೋಡ್ಬೋದು. ಎಂದಿನಂತೆ ವಿರಾಟ್ ಕೊಹ್ಲಿ ನಮ್ಮ ತಂಡಕ್ಕೆ ಎಂಟ್ರಿ ಆದರೆ ತಿಕ್ಕಾ ಅವ್ರ ಜೊತೆ ಇನ್ನಿಂಗ್ಸ್ ಆರಂಭಿಸಿರು ಫಿಲ್ ಸಾಲ್ಟ್. ನಂಬರ್ 3ರಲ್ಲಿ ಕ್ಯಾಪ್ಟನ್ Rajat patidar ಇದ್ದರೆ, ನಂಬರ್ 4ರಲ್ಲಿ Liam Livingstone, number 5 Jitesh Sharma, number 6 Tim David, number 7ರಲ್ಲಿ ಕೃಣಾಲ್ ಪಾಂಡ್ಯ, number 8ರಲ್ಲಿ ರೊಮಾರಿಯೋ shepherd ಅವರು ನಮ್ಮ ತಂಡಕ್ಕೆ ಬರ್ಬೋದು. ನಂಬರ್ ಬಾಲಿಂಗ್ ನೋಡೋದಾದರೆ ಭುವನೇಶ್ವರ್ ಕುಮಾರ್, ಜಾಶ್ ಹೇಜಲ್ವುಡ್, ಯಶ್ ದಯಾಳ್ ನಮ್ಮ ತಂಡದ ಬಾಲಿಂಗ್ ಅಸ್ತ್ರ. ಇಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ನನ್ನ ಪ್ರಕಾರ ಸುಯಶ್ ಶರ್ಮಾ ಅಥವಾ ಸ್ವಪ್ನಿಲ್ ಸಿಂಗ್ ಅವರು ಬರುವ ಸಾಧ್ಯತೆ ಕೂಡ ಇದೆ. ಬಟ್ ನಮ್ಮ RCB ತಂಡಕ್ಕೆ ಹೊಸ ನಾಯಕ Rajat patidar ಅವರು ಯಾವ ಥರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ಈ ಸೀಸನಲ್ಲಿ ಕಾದು ನೋಡಬೇಕು. ಇದು ಏನಪ್ಪ ಅಂದರೆ KKR ವಿರುದ್ಧದ ಪಂದ್ಯಕ್ಕೆ ನಮ್ಮ RCBಯ ಪ್ರೊಬಬಲ್ PLAYING 11 ಆಗಿದೆ. Thank you.